ಸ್ಟಾರ್ಟ್ ಮಾಡಿದೆ.
ಸ್ಟಾರ್ಟ್ ಆಗಿದೆ.
ಬಂಧುಗಳೇ ನಮಸ್ಕಾರ. ನಾನು Nirupadi K Gomarsi ಅಂತ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ಯುವ ಮುಖಂಡರು. ಇವತ್ತು ನಾವು ಸಿಂಧನೂರು ತಾಲೂಕಿನ, ರಾಯಚೂರು ಜಿಲ್ಲೆ ಸಿಂಧನೂರು ತಾಲೂಕಿನ ವಿರುಪಾಪುರ ಗ್ರಾಮ ಪಂಚಾಯತಿ ಒಂದು ಪಂಚಾಯತಿಯಲ್ಲಿ ಇದ್ದೀವಿ. ವಿಷಯ ಇಷ್ಟೇ, ಕಳೆದ ಒಂದು ವರ್ಷಗಳ ಹಿಂದೆ 5 HPಯ ಸುಮಾರು 15ರಿಂದ 20 ಸಾವಿರ ರೂಪಾಯಿಯ ಬೆಲೆ ಬಾಳುವಂತದ್ದು ಮತ್ತೆ ಗ್ರಾಮ ಪಂಚಾಯತಿಯ ಸಾರ್ವಜನಿಕ ಸ್ವತ್ತಾದ ಒಂದು ಪಂಪ್ಸೆಟ್ ನ ಒಂದು ಕಳುವಾಗಿದೆ. ಆ ಪಂಪ್ಸೆಟ್ ನ ಹುಡುಕಿ ಕೊಡಬೇಕು ಮತ್ತೆ ಆ ಕಳುವು ಮಾಡಿದಂತ ವ್ಯಕ್ತಿ ಮೇಲೆ ಸೂಕ್ತ ಕಾನೂನು ಕ್ರಮ ಕೈಗೊಂಡು ಅವ್ರ ಮೇಲೆ ಬೇಕಾದಂತ ಪಂಚಾಯತ್ ವ್ಯಾಪ್ತಿಯ ಮತ್ತು ಕಾನೂನಿನ ಅಡಿಯಲ್ಲಿ, ಕಾನೂನಿನ ಚೌಕಟ್ಟಿನ ಅಡಿಯಲ್ಲಿ ಅವನ ಕಳುವು ಮಾಡಿದಂತ ವ್ಯಕ್ತಿಗೆ ಒಂದು ಶಿಕ್ಷೆಯನ್ನ ನೀಡಬೇಕನ್ನುವಂತ ವಿಚಾರವಾಗಿ ವಿರುಪಾಪುರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಮಲ್ಲದಗುಡ್ಡ ಗ್ರಾಮದ ನಮ್ಮ ಪಕ್ಷದ ಮುಖಂಡರು ಜೊತೆಗೆ ಸಾರ್ವಜನಿಕರು ಮತ್ತೆ ರೈತರು ಕೂಡ ಇವತ್ತು ಬಂದಿದ್ದೀವಿ ದೂರನ್ನ ಸಲ್ಲಿಸಲಿಕ್ಕೆ. ಒಳಗಡೆ ಕೂಡ ಮಾನ್ಯ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು ಕೂಡ ಇದ್ದಾರೆ. ಹೀಗಾಗಿ ಒಟ್ಟಾರೆಯಾಗಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಇದೇ ತರಹದ ನೂರಾರು ಸಮಸ್ಯೆಗಳು, ಹತ್ತು ಹಲವಾರು ಸಮಸ್ಯೆಗಳಿದ್ರೂ ಕೂಡ ನಮ್ಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು ಏನಾದ್ರೂ ಕಿವಿಗೆ ಬಿದ್ದಲ್ಲಿ ಈ ತರದ ದೂರಿನ ವಿಚಾರಗಳಾಗಿರ್ಬೋದು, ಸಮಸ್ಯೆಗಳಾಗಿರ್ಬೋದು ಅಥವಾ ಕಳುವಾದಂತ ವಿಚಾರಗಳು ನಮ್ಮ ಬಸವರಾಜ್ ಅವರು ಕಳೆದ 4-5 ತಿಂಗಳ ಹಿಂದೆನೆ ಗಮನಕ್ಕೆ ತಂದ್ರು ಕೂಡ ಉಡಾಫೆ ಉತ್ತರ ಕೊಡುವಂತದ್ದು, ನೋಡೋಣ, ಮಾಡೋಣ, ಹೇಳೋಣ, ಕೇಳೋಣ, ಹುಡ್ತೀನಿ, ನೋಡ್ತೀನಿ ಅನ್ನುವಂತ ಉತ್ತರಗಳನ್ನ ಕೊಟ್ಕೊಂಡು ಕಾಲಹರಣ ಮಾಡುವಂತದ್ದು ಮತ್ತೆ ಬೇಜವಾಬ್ದಾರಿ ಆಡಳಿತವನ್ನ ನಡೆಸುವಂತ ಕಾರ್ಯವನ್ನ ಮಾಡ್ತಾ ಇರ್ತಕ್ಕಂತ PDO ಅವರು ಯಾವ ರೀತಿಯಾಗಿ ತಮ್ಮ ಪಂಚಾಯಿತಿಯಲ್ಲಿ ಒಳ್ಳೆ ಆಡಳಿತವನ್ನ ಕೊಡ್ತಾರೆ, ಸಾರ್ವಜನಿಕರ ಸ್ವತ್ತಾದಂತ ಈ ತರ ಯಾವುದೇ ವಿಚಾರಗಳನ್ನ ಕಾಪಾಡ್ತಾರೆ ಅನ್ನುವಂಥದ್ದು ಕೂಡ ನಮ್ಗೆ ಗೊತ್ತಾಗ್ತಾ ಇಲ್ಲ. ಹಾಗಾಗಿ ಒಟ್ಟಾರೆಯಾಗಿ ಮಲ್ಲದಗುಡ್ಡದಲ್ಲಿ ವಿರುಪಾಪುರ ಗ್ರಾಮ ಪಂಚಾಯಿತಿಯ ಮಲ್ಲದಗುಡ್ಡ ಗ್ರಾಮದಲ್ಲಿ ಕುಡಿಲಿಕ್ಕೆ ನೀರಿನ ಕೆರೆಗೆ ಬಳಸುವಂತ ಬೋರ್ವೆಲ್ ಬೋರ್ಗೆ ಬಳಸುವಂತ ಸುಮಾರು 15ರಿಂದ 20 ಸಾವಿರ ಬೆಲೆ ಬಾಳುವಂತ 5 ಇಂಚಿನ pipe, sorry pump set, HP 5 HP pump set ನ ಕಳುವು ಮಾಡಿರ್ತಕ್ಕಂಥ ವ್ಯಕ್ತಿ ಮೇಲೆ ದೂರನ್ನ ಸ್ವತಃ ಅಧಿಕಾರಿಗಳನ್ನೇ ದಾಖಲಿಸಬೇಕಾಗಿತ್ತು.
HP.
ಆದ್ರೆ ಅವರು ನಾನು ಹೇಳ್ದಂಗೆ ಕರ್ತವ್ಯ ಲೋಪ, ಕರ್ತವ್ಯ ಸರಿಯಾಗಿ ಮಾಡ್ತಾ ಇರುವಂತದ್ದು, ಆಡಳಿತ ನಿರ್ಲಕ್ಷ್ಯ, ಸಾರ್ವಜನಿಕರ ಮೇಲೆ ಪ್ರೀತಿ ವಿಶ್ವಾಸ ಇಲ್ಲದಿರುವಂತದ್ದು ಎಲ್ಲವೂ ಕೂಡಿ ಬೇಜವಾಬ್ದಾರಿ ಆಡಳಿತದಲ್ಲಿ ಇದು ಮುಚ್ಚಿ ಹಾಕುವಂತ ಪ್ರಯತ್ನ ನಡೀತಾ ಇತ್ತು. ಹಾಗಾಗಿ ಈ ವಿಷಯ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ಗಮನಕ್ಕೆ ಬಂದಾಗ ಈ ವಿಚಾರವಾಗಿ ದೂರು ಸಲ್ಲಿಸೋಣ ಅಥವಾ ಕಳುವು ಮಾಡಿದ ಯಾವುದೇ ವ್ಯಕ್ತಿ ಆಗಲಿ, ಅದು ಅದರಲ್ಲಿ ಬೇರೆ ಬೇರೆ ವ್ಯಕ್ತಿಗಳು, ದೊಡ್ಡ ದೊಡ್ಡ ಮಹಾನ್ ಭಾವರು ಅದಕ್ಕೆ ಸಹಕರಿಸಿದ್ದಾರೆ ಅನ್ನುವಂತ ಒಂದು ವಿಚಾರ ನಮಗೆ ಗೊತ್ತಾಗಿದೆ. ಅದು ಯಾರೇ ಆಗಿರ್ಲಿ, ಅದು ಎಷ್ಟೇ ಆಡಳಿತ ಇರ್ಲಿ, ಅವನ ಹತ್ರ ಶಕ್ತಿ ಇರ್ಲಿ, ಅವನಿಗೆ ಕಾನೂನಿನ ಚೌಕಟ್ಟಿನ ಅಡಿಯಲ್ಲಿ ಒಂದು ಕಾನೂನು ಕ್ರಮ ಕೈಗೊಳ್ಳಬೇಕನ್ನುವಂತ ವಿಚಾರವಾಗಿ ನಾವು ಇವತ್ತು ದೂರನ್ನ ಸಲ್ಲಿಸಿ ಬಂದಿದ್ವಿ. ಇನ್ನು ಹೆಚ್ಚಿನ ವಿವರಣೆಯಾಗಿ ನಮ್ಮ ಬಸವರಾಜ್ ಅವರು, ಮಲ್ದಗುಡ್ಡ ಗ್ರಾಮಸ್ಥರು, ನಮ್ಮ ಪಕ್ಷದ ಮುಖಂಡರು, ಅವರು ಒಂದೆರಡು ವಿಚಾರನ ಈ ಘಟನೆ ವಿಚಾರವಾಗಿ ಮಾತಾಡ್ಬೇಕಂತ ವಿನಂತಿ ಮಾಡ್ತಾ ಇದ್ದೀನಿ.
ನಮಸ್ಕಾರ, ನಮ್ಮ ಹೆಸರು ಬಸವರಾಜ ದೊಡ್ಡಮನೆ ಅಂತೇಳಿ. ಇದು ಸುಮಾರು 5-6 ತಿಂಗಳಿಂದನೇ ಕಳೆದೈತೆ ಅಂತ ಇವ್ರು ಹೇಳಕಚ್ಚಾರ. ಈಗ ಸುಮಾರು ಈಗ 15-20 ದಿವಸದಿಂದ ಸರಿಯಾಗಿ ನೀರು ಬರ್ತಾ ಇಲ್ಲ. ಹೊಸ ಮೋಟ್ರ್ ಹಾಕ್ರಿ ಅಂದ ಕಾಲಕ್ಕ, ಅದು ಹುಡುಕ್ಯಾಡೋ ಕಾಲಕ್ಕ ಇಲ್ಲ ರೀ, ಇವ್ರ ಮನೇಲಿತ್ತು ಈಗಿಲ್ಲ, ಇವ್ರ ಮನೆಗಿತ್ತು ಈಗಿಲ್ಲ ಅಂತೇಳಿ ಒಂದು 15-20 ದಿವಸ ಇವರು ಇದೇ ರೀತಿ ಕಾಲಹರಣ ಮಾಡಿದ್ರು. ನಾವು ಮುಂದೆ ಇವ್ರಿಗೆ ಎಷ್ಟು ಅಲ್ರಿ ಹಾಕ್ರಿ, ಇವತ್ತು ಹಾಕ್ತಿವಿ ನಾಳೆ ಹಾಕ್ತಿವಿ ಅಂತ ಹಿಂಗೆ ಹೇಳ್ಕೊಂತ ಬಂದ್ರು ವಿನ ಈಗ ಏನ್ ಮಾಡ್ಯಾರ, ಆ ಮೋಟ್ರ್ ಇಲ್ಲ, ಈ ಬ್ಯಾರೆದು ನಾವು ಹೊಸ ಮೋಟ್ರ್ ತಗೊಂಡು ಈ ತಂದು ಫಿಟ್ ಮಾಡ್ತೀವಿ ಅಂತೇಳಿ ತಂದು ಫಿಟ್ ಮಾಡ್ರೆ ಇವತ್ತಿಗೆ ಅವು ಸರಿಯಾಗಿ ನೀರು ಬರ್ತಾ ಇಲ್ಲ. ಅದನ್ನು ಕೇಳಿದ್ರೆ ಅದನ್ನು ಉಡಾಪು ಉತ್ತರ ಕೊಡ್ತಾರ. ಈತ ಈ ಪಂಪ್ ಸೆಟ್ ಕೇಳಿದ್ರೆ ಇದನ್ನು ಉಡಾಪು ಉತ್ತರ ಕೊಡ್ತಾರೆ. ನಾವು ಯಾರನ್ನ ಕೇಳೋದು? ನಾವು ಪ್ರತಿಯೊಂದು ಸಮಸ್ಯೆ ಇದೇ ರೀತಿನೂ ತುಂಬಿ ತುಳ್ಕೈತ್ರಿ. ಹಿಂದಿನ ದಿನಗಳಲ್ಲಿ ಸುಮಾರಾಗಿ ಒಂದು 2020ರಿಂದ ಹಿಡಿದು 23ರವರೆಗೂ ಕರ ವಸೂಲಿ ಬಗ್ಗೆ ನಾನು ಖರ್ಚು ವೆಚ್ಚದ ಬಗ್ಗೆ ನಾನು ಕೇಳಿದ್ರೆ ಅದಕ್ಕೆ ಅವ್ರು ಏನೇ ಉಡಾಪಿ ಉತ್ತರ ಕೊಟ್ರೆ ಹಿಂಬ ಇವತ್ತಿನ ದಿನದಲ್ಲಿ ಇದು RTO ಮಾಹಿತಿ ಹಕ್ಕಿನಲ್ಲಿ ಕೇಳ್ರ ಅಂತ ಹೇಳ್ತಾರೆ. ಅಂದ್ರೆ RTI ಮಾಹಿತಿ ಹಕ್ಕು ನಾವು ದೂರು ಕೊಟ್ರೆ ಅವ್ರು ಒಂದ್ಸಲ ಎರಡ್ ಸಲ ವಿಡಿಯೋ ಕಾನ್ಫರೆನ್ಸ್ ಕಾಲ್ ಮಾಡ್ತಾರೆ. ನಾವೆಲ್ಲ ಹಳ್ಳಿಯಾಗಿರ್ತೀವಿ, ವಿಡಿಯೋ ಕಾನ್ಫರೆನ್ಸ್ ಸರಿಯಾಗಿ ಅದು ಫೋನ್ ಹತ್ತಲ್ಲ. ಅವತ್ತಿನ ದಿನದಲ್ಲಿ ಅದನ್ನ ಮುಚ್ಚಾಕ ಪ್ರಯತ್ನ ಅವ್ರು ಮಾಡ್ತಾರೆ. ಇಲ್ಲ ನಾವು ಪೂರ್ತಿ ಏಕ ನಾವು ಇದೇ ರೀತಿ ಕಲಿಬಿದ್ರೆ ಅವ್ರು ಏನ್ ಮಾಡ್ತಾರೆ, ಒಂದಲ್ಲ ಒಂದ್ ದಿನ 5ರಿಂದ 10 ಸಾವಿರ ರೂಪಾಯಿ ಅವ್ರಿಗೆ ದಂಡ ಬರೀತಾರೆ. ಮುಂದಿನ ದಿನಗಳು ಆ ಪ್ರಕರಣ ಅಲ್ಲಿಗೆ ಮುಚ್ಚಿ ಹೋತು. ಇವರು ಕೋಟಿ ಕೋಟಿ ಲಕ್ಷ ಲಕ್ಷ ಹಿಂಗೆ ಇದೇ ರೀತಿ ಲೂಟಿ ಮಾಡ್ಕೊಂತ ಹಿಂಗೆ ಹೋಗ್ತಾರ. ಇವ್ರಂದ್ರೆ ಇವರಲ್ಲ, ಪ್ರತಿ ಒಂದು ಸರ್ಕಾರಿ ಆಫೀಸುಗಳಂದ್ರೆ ಈ ಲೂಟಿಕೋರರ ಆಫೀಸ್ ಆಗ್ಬಿಟ್ಟಾವ. ಹೀಗಾಗಿ ಇವ್ರ ಬಗ್ಗೆ ಆದಷ್ಟು ಬೇಗ ಕಾನೂನು ಕ್ರಮ ತಗೋಬೇಕಂತೇಳಿ ತಮ್ಮಲ್ಲಿ ವಿನಂತಿ ಮಾಡಿಕೊಳ್ತೀನಿ ಸರ್.
ಒಟ್ಟಾರೆಯಾಗಿ ಈ ಪಂಚಾಯತಿ ಕೇವಲ ವಿರುಪಾಪುರ ಪಂಚಾಯತಿ ಅಲ್ಲ, ಸಿಂಧನೂರು ತಾಲೂಕಿನ ಎಲ್ಲಾ ಗ್ರಾಮ ಪಂಚಾಯತಿಗಳ ಆಡಳಿತ ವ್ಯವಸ್ಥೆ ಅನ್ನುವಂಥದ್ದು ಕುಸಿದು ಹೋಗಿದೆ. ಅಧಿಕಾರಿಗಳ ಕರ್ತವ್ಯ ಅನ್ನುವಂಥದ್ದು ಯಾವುದೇ ಕಾರಣಕ್ಕೂ ಜನಸಾಮಾನ್ಯರ ಪರವಾಗಿಲ್ಲ, ಸಾರ್ವಜನಿಕರ ಪರವಾಗಿಲ್ಲ. ಒಟ್ಟಾರೆಯಾಗಿ ಏನು ಈ ಒಂದು ಸರ್ಕಾರಿ ಅಥವಾ ಸಾರ್ವಜನಿಕರ ಸ್ವತ್ತಾದಂತ ಒಂದು ಪಂಪ್ ಸೆಟ್, 5 HP pump set ಸುಮಾರು 15ರಿಂದ 20 ಸಾವಿರ ರೂಪಾಯಿಯ ಖರ್ಚು ವೆಚ್ಚದಲ್ಲಿ ಸರ್ಕಾರದ ಏನೋ ಒಂದು ಏನು ನಮ್ಮ ಒಂದು ತೆರಿಗೆ ದುಡ್ಡನ್ನ ಬಳಸಿ ತಂದಿರತಕ್ಕಂತ ಈ ವಸ್ತುನ ಕಳುವಾಗಲಿಕ್ಕೆ ಬಿಡಬಾರ್ದು. ಒಂದ್ ವೇಳೆ ಕಳುವು ಮಾಡಿದಂತ ವ್ಯಕ್ತಿ ಏನಾದ್ರೂ ನಮ್ಗೆ ಸಿಕ್ಕರೆ ಅವನಿಗೆ ಕಾನೂನು ಕ್ರಮ ಕೈಗೊಳ್ಳಲೇಬೇಕು ಅನ್ನುವಂತ ವಿಚಾರವನ್ನ ನಾವು ಮುಂದಿಡ್ತಾ ಇದ್ವಿ. ಹೀಗೆ ಯಾವುದೇ ಒಂದು ವಸ್ತುನ ನಾವು ಪಂಚಾಯತ್ ವ್ಯಾಪ್ತಿಗೆ ಒಳಪಡುವಂತ ವಸ್ತುಗಳನ್ನ ನಾವು ನಿರ್ಲಕ್ಷ್ಯ ಮಾಡಿದ್ರೆ ಇವತ್ತು 15-20 ಸಾವಿರ ರೂಪಾಯಿ ಕಳವಾಗಿದೆ, ನಾಳೆ ಲಕ್ಷ ರೂಪಾಯಿ ಆಗುತ್ತೆ, ನಾಡಿದ್ದು ಕೋಟಿ ರೂಪಾಯಿ ಆಗುತ್ತೆ. ಇಂಥ ಹಗರಣಗಳು ನಡಿಬಾರ್ದು ಅನ್ನುವ ಕಾರಣಕ್ಕಾಗಿ ನಾವು ಇವತ್ತು ದೂರನ್ನ ಕೊಡ್ತಾ ಇದ್ವಿ.
ಇವ್ರ ಜವಾಬ್ದಾರಿ.
ಇವರು ಕೂಡ ಬೇಜವಾಬ್ದಾರಿ. ಆ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳಿಗೆ ಮಾಹಿತಿ ಕೊಟ್ಟಿದ್ದೀವಿ, ಒಂದು ವಿಷಯನ ಗಮನಕ್ಕೆ ತಂದಿದೀವಿ. ಅವ್ರು ಹೇಳ್ದಂಗೆ, ನಾವು ಮುಂಚೆ ಹೇಳ್ದಂಗೆ, ಇವ್ರು ಹೇಳ್ದಂಗೆ ಯಾವುದೇ ವಿಷಯ ಕೇವಲ ಮೋಟರ್ ವಿಚಾರ ಅಲ್ಲ. ಇವತ್ತು ಸಾರ್ವಜನಿಕರು ಕೂಡ ಬಂದಿದ್ದಾರೆ, ಅವರಿಗೆಲ್ಲ ನೂರಾರು ಸಮಸ್ಯೆಗಳಿದಾವೆ. ಆ ಸಮಸ್ಯೆಗಳಂತ ಕೇಳೋಣ ಅಂತ ಇಲ್ಲಿ ಬಂದ್ರಪ್ಪ ಅಂತಂದ್ರೆ ಅವರಿಗೆ 3 ಪದಗಳು ಗೊತ್ತು: ನೋಡೋಣ, ಹೇಳ್ತೀನಿ, ಮಾಡ್ತೀನಿ, ಕೇಳ್ತೀನಿ. ಈ 4 ಪದಗಳು ಬಿಟ್ರೆ ಬೇರೆ ಯಾವುದೇ ಕಾರಣಕ್ಕೂ ಇಮಿಡಿಯೇಟ್ಲಿ ಆಗಿ ಅಥವಾ ತಕ್ಷಣವಾಗಿ ಸಾರ್ವಜನಿಕರಿಗೆ ಒಂದು ಒಳ್ಳೆಯ ಆಡಳಿತ ವ್ಯವಸ್ಥೆ ಕೊಡಬೇಕು ಮತ್ತೆ ಆ ದೂರಿಗೆ ಸಮರ್ಪಕವಾದಂತ ಉತ್ತರ ಕೊಡ್ಬೇಕು ಅನ್ನುವಂಥದ್ದು ಯಾವುದೇ ಕಾರಣಕ್ಕೂ ಅಧಿಕಾರಿಗಳಲ್ಲಿ ಕಾಣ್ತಾ ಇಲ್ಲ. ಹಾಗಾಗಿ ಇವತ್ತು ನಾವು ಕೊಡುವಂತ ದೂರು ಯಾವ ರೂಪಕ್ಕೆ ಹೋಗುತ್ತೆ, ಯಾವ ಹಂತಕ್ಕೆ ಹೋಗುತ್ತೆ, ನಾವು ಕೊಟ್ಟಂತ ದೂರಿಗೆ ಅಧಿಕಾರಿಗಳು ಯಾವ ರೀತಿಯಾಗಿ ಸ್ಪಂದನೆ ಕೊಡ್ತಾರೆ, ಉತ್ತರ ಕೊಡ್ತಾರೆ, ನಮ್ಗೆ ನ್ಯಾಯ ಸಿಗುತ್ತೆ ಅನ್ನುವಂಥದ್ದು ಕೂಡ ನಾವು ಕಾದು ನೋಡ್ಬೇಕಾಗಿದೆ.
ಒಂದು ವಾರ, ಒಂದು ವಾರ, ಒಂದು ವಾರ, ಒಂದು ವಾರ.
ಹಾಗಾಗಿ ಒಂದು ವಾರಗಳ ಗಡುವನ್ನ ಕೂಡ, ಒಂದು ವಾರಗಳ ಗಡುವನ್ನ ಕೂಡ ಕೊಡ್ತಾ ಇದೀವಿ. ಯಾಕಂತ ಹೇಳಿದ್ರೆ ಅದು ಎಲ್ಲೂ ಹೋಗಿಲ್ಲ, ಬೇರೆ ಬೇರೆ ಪ್ರಭಾವದಿಂದಾಗಿ ಈ ಒಂದು ಸರ್ಕಾರದ ಆಸ್ತಿಯನ್ನ ಅಥವಾ ಸರ್ಕಾರದ ಸ್ವತ್ತನ್ನ ಕಳುವು ಮಾಡಿ ಒಂದು ಬೇರೆ ಬೇರೆ ರೂಪದಲ್ಲಿ ಅದು ನಡೆದಿದೆ ಅನ್ನುವಂಥ ವಿಚಾರ ನಮ್ ಗಮನಕ್ಕಿದೆ. ಒಟ್ಟಾರೆಯಾಗಿ ಇಷ್ಟು ವಿಚಾರ. ಈಗ PDO ಹತ್ರ ಹೋಗಿ ಆ PDO ಮಾನ್ಯ ಅಭಿವೃದ್ಧಿ ಅಧಿಕಾರಿಗಳು, ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳಿದ್ದಾರೆ, ಅವ್ರನ್ನ ಹೊರಗಡೆ ಕರ್ಸೋಣ. ಹೊರಗಡೆ ಕರೆಸಿ ಈ ದೂರನ್ನ ಕೂಡ ಕೊಡೋಣ. ಅವರು ಯಾವ ರೀತಿಯಾಗಿ ನಮಗೆ ಸಹಕಾರ ಕೊಡ್ತಾರೆ, ಸ್ಪಂದಿಸ್ತಾರೆ, ಉತ್ತರ ಕೊಡ್ತಾರೆ ಅನ್ನುವಂಥದ್ದು ಕೂಡ ಸಾರ್ವಜನಿಕರಿಗೆ ಗೊತ್ತಾಗ್ಲಿ ಅನ್ನೋ ವಿಚಾರ. ಇವತ್ತು ಪಂಚಾಯತಿ ವ್ಯಾಪ್ತಿಯಲ್ಲಿ ಎಷ್ಟೆಲ್ಲ ಹಗರಣಗಳು ನಡೀತಾ ಇದಾವೆ, ಎಷ್ಟೆಲ್ಲ ಭ್ರಷ್ಟಾಚಾರಗಳು ನಡೀತಾ ಇದಾವೆ, ಎಷ್ಟೆಲ್ಲ ಅಧಿಕಾರ ದೌರ್ಬಲ್ಯ, ಅಧಿಕಾರ ನಿರ್ಲಕ್ಷ್ಯತನ, ಉಡಾಫೆ ಉತ್ತರಗಳು, ಹೀಗೆ ಹತ್ತು ಹಲವಾರು ವಿಚಾರಗಳು ನಡೆದರೂ ಕೂಡ ನಮ್ಮ ಇಒಗಳಾಗಿರ್ಬೋದು, ತಾಲೂಕು ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳಾಗಿರ್ತಕ್ಕಂಥ ಚಂದ್ರಶೇಖರ್ ಸಿಂಧನೂರು ಇವರಾಗಿರ್ಬೋದು, ಸಿಇಒ ಜಿಲ್ಲಾ ಪಂಚಾಯತಿ ರಾಯಚೂರು ಇವರು ಆಗಿರ್ಬೋದು, ಯಾವುದೇ ಕಾರಣಕ್ಕೂ ನಮ್ಮ ಸಾರ್ವಜನಿಕರು ಮೌಖಿಕವಾಗಿ ದೂರು ಕೊಟ್ಟರು ಮತ್ತೆ ಬರಹದ ರೂಪದಲ್ಲಿ ದೂರು ಕೊಟ್ಟರು, ಅವ್ರು ಯಾವುದೇ ಕಾರಣಕ್ಕೂ ಕೂಡ ಇವರಿಗೆ ಏನಾದ್ರು ಸಹಕಾರದ ರೀತಿಯಲ್ಲಿ ಇದ್ದಾರೆ ಏನೋ, ಇವರಿಗೆ ಅವರ ಆಶೀರ್ವಾದ ಕೃಪಾ ಕಟಾಕ್ಷ ಏನಾದ್ರು ಐತೆ ಏನೋ ಅನ್ನುವಂಥದ್ದು ಕೂಡ ಅನುಮಾನ ಕಾಡ್ತಾ ಇದೆ. ಯಾಕಂತಂದ್ರೆ ಪಂಚಾಯತಿ ಅಂತಂದಾಗ ಊರಿನ ಅಭಿವೃದ್ಧಿ ಮಾಡ್ಬೇಕಂದ್ರೆ, ಏರಿಯಾದ ಅಭಿವೃದ್ಧಿ ಮಾಡ್ಬೇಕಂತಂದ್ರೆ, ಗ್ರಾಮ ಮಟ್ಟದಲ್ಲಿ ಏನಾದ್ರೂ ಒಂದು ಬದಲಾವಣೆ ಬೇಕಾ ಅಂತಂತಂದ್ರೆ ಅವ್ರನ್ನ ಕರಿಯಪ್ಪ, ಕರೀರಿ ಅವ್ರು ಒಂದ್ ದೂರು ಕೊಡಕ್ ಅವ್ರು
ಅಲ್ಲ, PDO ಸಾಹೇಬ್ರನ್ನ PDO Saheb ಅಲ್ಲ, ಇಲ್ಲ, ಈಗ ದೂರ ಕೊಡ್ತಾರೆ, ಈಗ
ಒಂದು ದೂರು ಕೊಡಕ್ ಬಂದೀವಿ, ತಗೊಂಡು ಹೋಗ್ತಾರೆ.
ಕೇಳ್ತಾ ಇಲ್ಲ ಸರ್.
ಈಗ ನೋಡಿ, ದೂರು ಕೊಡಕ್ ಬಂದಿದ್ದೀವಿ, ಅವ್ರಿಗೆ ಮಾಹಿತಿ ಇದೆ.
ಇದೇ.
ಅವ್ರನ್ನ ನಾವು ಒಂದು ಒಳ್ಳೆ ವ್ಯವಸ್ಥಿತ ರೂಪವಾಗಿ ಹೊರಗಡೆ ಕರೆದು ಒಂದು ದೂರನ್ನು ಕೊಡೋಣ ಅಂತಂದ್ರು ಕೂಡ ಅವರು ನಾವು ಮಾಹಿತಿ ಕೊಟ್ಟರು ಕೂಡ ಹೊರಗಡೆ ಬರ್ತಾ ಇಲ್ಲ. ಇಲ್ಲೇನೆ ನಾವು ತಿಳ್ಕೊಬೇಕಾಗಿದೆ ಅವರ ಕರ್ತವ್ಯ ಯಾವ ರೀತಿಯಾಗಿ ಅಚ್ಚುಕಟ್ಟಾಗಿದೆ, ಮತ್ತೆ ಅವ್ರಿಗೆ ಜನಸಾಮಾನ್ಯರಿಗೆ ಆಗಿರ್ಬೋದು, ಸಾರ್ವಜನಿಕರಿಗೆ ಆಗಿರ್ಬೋದು ಯಾವ ರೀತಿಯಾಗಿ ಸ್ಪಂದಿಸ್ತಾ ಇದಾರೆ ಅನ್ನೋದು ಕೂಡ ನಿಮ್ಗೆ ಲೈವ್ ಅಲ್ಲೇ ಗೊತ್ತಾಗ್ತಾ ಇದೆ. ಹಾಗಾಗಿ ಒಳಗಡೆ ಹೋಗೋಣ. ಬಂದ್ರ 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 ಇಲ್ಲ, ಅಲ್ಲೇ ಇರ್ಲಿ ಬಿಡು, ಒಳಗಡೆ ಬಿಡು.
ಈಗ.
ಬನ್ನಿ ಬನ್ನಿ.
ಅದನ್ನ
ಮಾರೇನಿ.
ಈ ಕಡೆ ಬರ್ರಿ.
ಸರ್, ದಯವಿಟ್ಟು ದೂರನ್ನು ಸ್ವೀಕರಿಸಿ. ನಿಮ್ಗೆ ಈಗಾಗಲೇ ಗಮನಕ್ಕೆ ತಂದಿದ್ದೀವಿ. ಮತ್ತು ಈಗ ನೀವು ಹೇಳ್ದಂಗೆ ಬರಹದ ರೂಪದಲ್ಲಿ
ನಾನು ಇವ್ರು ಹೇಳಿದ್ನಲ್ಲ ತಾನೆ, ಈ ನಮ್ಮ 36 94 ಸಾಕಾಗಿಲ್ಲ ನೋಡ್ತೇನೆ.
ಒಂದು ಒಂದು
ನಾನು ಒಂದೇ ಹೇಳಿದೆ ನಂಬರ್ ಹುಡುಗ ಬಾಯಿ ಬಿಟ್ಟು ಮಡಿಕೆ 36 94, ಇನ್ನೊಂದು ಅದು 36 93. ಈ ಒಂದು
ಏನಾದ್ರು ಸಾರ್ವಜನಿಕರಿಗೆ ಏನಾದ್ರು ಮಾಹಿತಿ?
ರಸೀದ ಕೊಡೋದು. ಖಂಡಿತ ಅದನ್ನ ಇದ್ರ ಬಗ್ಗೆ ನಮ್ಗೆ ಕೂಡ ಮಾಹಿತಿ ಹೇಳಿದ್ದೀರಿ. ಆದ್ರೆ ಒಂದು ಮೋಟ್ರ್ ಕೆಟ್ಟೋದ್ರೆ ಬೇರೆ ಒಂದು ಆಲ್ಟರ್ನೇಟಿವ್ ಮೋಟ್ರ್ ಕೂಡ ತಂದಿದ್ವಿ. ಇದನ್ನ ವಾಟರ್ಮಾನ್ ಜೊತೆ ಕೂಲಂಕುಷವಾಗಿ ಪರಿಶೀಲನೆ ಮಾಡಿ ಆ ಸೂಕ್ತ ಕ್ರಮ ತಗೊಂಡು ವ್ಯವಸ್ಥೆ ಮಾಡ್ತೀವಿ.
ಧನ್ಯವಾದಗಳು. ಈಗ ನಿಮ್ಮೆಲ್ಲರ ಮುಂದೆ ನಮ್ಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳು ನಮಗೊಂದು ಭರವಸೆನ ಕೊಟ್ಟಿದ್ದಾರೆ. ಅದು ಒಂದು ವಾರದೊಳಗಡೆನೆ ಆಗಿರ್ಬೋದು ಅಥವಾ 15 ದಿನಗಳೊಳಗೆ, ಆದಷ್ಟು ಕಡಿಮೆ ಅವಧಿಯಲ್ಲಿ ನಮಗೆ ನ್ಯಾಯ ಕೊಡಿಸುವಂತ ಪ್ರಯತ್ನಗಳು ಮಾಡಬೇಕಾಗುತ್ತೆ. ದಯವಿಟ್ಟು. ಓಕೆ, ಬನ್ನಿ, ಆಯ್ತು, ಕೊಡಿ. ವಿಶ್ವದಾಕ್ಷಗಳೇ ಪಂಚಾಯತ್ ಅಲ್ಲಿ
ಹಲೋ, ಹಾಂ, ಮನೆ ಕೊಟ್ಟು ಈಗ ಬರ್ರಿ ಬರ್ರಿ.
ಮೇಲೆ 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 ಬನ್ನಿ ಅಣ್ಣ. ಕೊಟ್ರಾ?
ಕರೀ.
ಬಂಧುಗಳೇ, ನಾವು ಮುಂಚೆ ಹೇಳ್ದಂಗೆ ದೂರನ್ನ ಕೊಟ್ಟಿದ್ದೀವಿ. ಅದಕ್ಕೆ ಸಾರ್ವಜನಿಕರು ಕೂಡ ಸಹಿಯನ್ನ ಮಾಡಿದ್ದಾರೆ.
ಒಟ್ಟಾರೆಯಾಗಿ ಇಷ್ಟೇ, ಸಾರ್ವಜನಿಕ ಸ್ವತ್ತು ಮತ್ತೆ ಸಾರ್ವಜನಿಕ ವಸ್ತುಗಳಾದಂಥದ್ದು ಏನೇ ಇರಲಿ, ಅದು ಮೋಟರ್ ಆಗಿರ್ಬೋದು ಅಥವಾ ಬಿಲ್ಡಿಂಗ್ ಕಟ್ಟಡ ಆಗಿರ್ಬೋದು, ಇಲ್ಲಿರ್ತಕ್ಕಂಥ ಯಾವುದೇ ಗಿಡ ಮರಗಳಾಗಿರ್ಬೋದು, ಯಾವುದು ಕೂಡ ಹಾನಿ ಆಗಬಾರ್ದು, ಯಾವುದು ಕೂಡ ಕಳ್ಳತನ ಆಗಬಾರ್ದು ಅನ್ನುವಂಥ ವಿಚಾರವಾಗಿ ಮತ್ತೆ ಅಧಿಕಾರಿಗಳು ಕೂಡ ಇದ್ರ ಬಗ್ಗೆ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಬೇಕು, ಜಾಗೃತಿಯಿಂದ ಇರಬೇಕು. ಮುಂದೆ ಆಗುವಂತ ಅನಾಹುತಗಳನ್ನ ತಡೆಯುವಂತ ನಿಟ್ಟಿನಲ್ಲಿ ಈಗಲಿಂದನೇ ಅದಕ್ಕೆ ಸೂಕ್ತವಾದಂಥ ವ್ಯವಸ್ಥೆನ ಕಟ್ಕೋಬೇಕು ಅನ್ನುವಂಥ ವಿಚಾರವಾಗಿ ನಾವು ಒಂದು ದೂರನ್ನ ಕೊಟ್ಟಿದ್ದೀವಿ. ನಾವು ಕೂಡ ಒಂದು ವಾರ ಅಥವಾ 15 ದಿನಗಳ ಗಡುವನ್ನ ಕೂಡ ಕೊಟ್ಟಿದ್ದೀವಿ. ಅಷ್ಟು ಒಳಗಡೆಯಾಗಿ ಅವ್ರೇನಾದ್ರು ನಮಗೆ ಪರಿಹಾರ ಕೊಟ್ಟಿಲ್ಲ ಅಥವಾ ನ್ಯಾಯ ಕೊಟ್ಟಿಲ್ಲ ಅಥವಾ ನಾವು ಕೊಟ್ಟಂತ ದೂರಿಗೆ ಒಂದು ಸಮಂಜಸವಾದಂತ ಒಂದು ಪರಿಹಾರ ಕೊಟ್ಟಿಲ್ಲ ಅಂತ ಹೇಳಿದ್ರೆ ನಾವು ಮುಂದಿನ ಹಂತದ ಹೋರಾಟಗಳು ಬೇರೆ ಬೇರೆ ರೂಪದಲ್ಲಿ ಸಾಗ್ತವೆ ಅನ್ನುವಂಥ ವಿಚಾರವನ್ನ ಈ ಸಂದರ್ಭದಲ್ಲಿ ತಿಳಿಸ್ತಾ ಇದ್ದೀನಿ. ಈ ಸಂದರ್ಭದಲ್ಲಿ ಬಸವರಾಜ್ ಅಂತೇಳಿ ಮಲ್ಲದಗುಡ್ಡವರು, ವಿರುಪಾಪುರ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಮಲ್ಲದಗುಡ್ಡ ಗ್ರಾಮಸ್ಥರು, ಅವರು ಕೂಡ ಪಕ್ಷದ ಮುಖಂಡರು. ನಾನು Nirupadi K Gomarsi ಅಂತ, ನಮ್ಮ ಜೊತೆಗೆ ಶರಣಪ್ಪ ಬೇರಿಗೆ ಅಂತ ಅವರು ಕೂಡ ಇದ್ದಾರೆ, ತಾಲೂಕಾ ಕಾರ್ಯದರ್ಶಿಗಳು. ಇವರೆಲ್ಲರ ನೇತೃತ್ವದಲ್ಲಿ ಇವತ್ತು ದೂರು ಕೊಡುವಂತ ಕಾರ್ಯ ಯಶಸ್ವಿಯಾಗಿದೆ. ಎಲ್ಲರಿಗೂ ಕೂಡ ನಾನು ಮತ್ತೊಮ್ಮೆ ಧನ್ಯವಾದಗಳನ್ನು ತಿಳಿಸುತ್ತಾ, ಈ ತರ ಪಂಚಾಯತಿ ವ್ಯಾಪ್ತಿಯಲ್ಲಿ ಏನಾದರೂ ಮೋಸಗಳು, ವಂಚನೆಗಳು, ದ್ರೋಹಗಳು, ಅಧಿಕಾರಿಗಳ ಕರ್ತವ್ಯ ನಿರ್ಲಕ್ಷ್ಯ, ಅಧಿಕಾರಿಗಳ ಕರ್ತವ್ಯ ಲೋಪ ಕಂಡು ಬಂದಲ್ಲಿ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ ಗಮನಕ್ಕೆ ತನ್ನಿ ಅನ್ನುವಂಥ ವಿಚಾರವನ್ನು ಈ ಮೂಲಕ ನಾನು ತಿಳಿಸ್ತಾ ಈ ಲೈವ್ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ನಮಸ್ಕಾರ. ಅಕ್ಷರ ಬರ್ರಿ, ಇರೋದು ಬೇಡ, ನಾವು ಹೋಗ್ಬಿಡೋಣ.